ಸರ್, ಮೊನ್ನೆ ತಾನೇ ಸ್ಕ್ಯಾನಿಂಗ್ ಹೋಗಿದ್ದೆ, ರಿಪೋರ್ಟಲ್ಲಿ ಫ್ಯಾಟಿ ಲಿವರ್ ಅಂತ ಬಂತು. ಏನ್ ಸರ್ ಇದು ಫ್ಯಾಟಿ ಲಿವರ್ ಅಂದ್ರೆ? ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಓಕೆ, ಈ ಫ್ಯಾಟಿ ಲಿವರ್ ಅಂತ ಏನಂತ ಫಸ್ಟ್ ತಿಳ್ಕೊಳ್ಳೋಣ. ಆಸ್ ಸಚ್ ಫ್ಯಾಟಿ ಲಿವರ್ ಅಂದ್ರೆ ಹೆಸರಲ್ಲೇ ಇದೆ, ಫ್ಯಾಟಿ ಲಿವರ್ ಅಂದ್ರೆ ಲಿವರ್ ಅಲ್ಲಿ ಸಿಕ್ಕಾಪಟ್ಟೆ ಕೊಬ್ಬಿನಾಂಶ ಸೇರ್ಕೊಳ್ತಾ ಇದೆ ಅಂತ. ಇದು ಯಾರ್ಯಾರಿಗಾಗ್ಬೋದು? ಬೇಸಿಕಲಿ ಅನ್ಕಂಟ್ರೋಲ್ಡ್ ಶುಗರ್ ಮತ್ತೆ ಕೊಲೆಸ್ಟ್ರಾಲ್ ಇರೋ ಪೇಷಂಟ್ಸ್ಗೆ ತುಂಬಾ ಕಾಮನ್. ಅದು ಬಿಟ್ಟರೆ ನೆಕ್ಸ್ಟ್ ಕೂತ ಕಡೆನೆ ಕೂತು ಸೆಡೆಂಟರಿ ಲೈಫ್ ಸ್ಟೈಲ್ ಇರೋರಿಗೆ ತುಂಬಾ ಕಾಮನ್. ನೆಕ್ಸ್ಟ್ ಬಂದು ಈ ಜಂಕ್ ಫುಡ್ಸ್ ಸಿಕ್ಕಾಪಟ್ಟೆ ತಿಂತಾರಲ್ಲ ಅವರಿಗೆ, ಆಮೇಲೆ ತುಂಬಾ ದಪ್ಪ ಇರೋರಿಗೆ, ಇದು ನಾಲ್ಕು ಜನಕ್ಕೆ ಸಿಕ್ಕಾಪಟ್ಟೆ ಈ ಫ್ಯಾಟಿ ಲಿವರ್ ಆಗೋ ಚಾನ್ಸಸ್ ಇರುತ್ತೆ. Then ಇದಕ್ಕೆ ಸಿಂಪ್ಟಮ್ಸ್ ಏನಿರುತ್ತೆ? Symptoms will be very subtle, people ignore them. ಏನೇನಿರುತ್ತೆ ಅಂದ್ರೆ ಒಂದು ಎನರ್ಜಿ ಡ್ರೈನ್ ಆದಂಗೆ ಇರುತ್ತೆ, because your liver is energy giving organ. ಅದರಿಂದ ಎನರ್ಜಿ ಎಲ್ಲ ಬರ್ತಿರಲ್ಲ ಸೊ ಸರಿಯಾಗಿ, so you will feel like you are very fatigue easily, ಆಯ್ತಾ? ಸೆಕೆಂಡ್ ಒಂದು, ಈ ಎಸ್ಪೆಷಲಿ ಫ್ಯಾಟಿ ಐಟಮ್ಸ್ ತಿಂದಾಗ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿನೇ ಇಲ್ಲ ಅನ್ಸುತ್ತೆ, ತಿಂದ ತಕ್ಷಣ ಅಜೀರ್ಣ, ಬ್ಲೋಟಿಂಗ್ ಸೆನ್ಸೇಷನ್ ಸ್ಟಾರ್ಟ್ ಆಗ್ತವೆ. ಈ ಮೂರನೇದು ಬಂದು ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಫ್ಯಾಟ್ ಜಾಸ್ತಿ ಆದಾಗ. So you have symptoms of diabetes. ನಾನು ಸೈಲೆಂಟ್ ಸಿಂಪ್ಟಮ್ಸ್ ಹೇಳಿದ್ದೀನಿ ಮುಂಚೆನೆ. ರೇರ್ಲಿ ರೈಟ್ ಸೈಡ್ ಕೋಸ್ಟಲ್ ಮಾರ್ಜಿನ್ ಅಲ್ಲಿ ಲೈಟ್ ಪೇನ್ ಬರ್ಬೋದು, ವೆರಿ ಡಲ್ ಏಕಿಂಗ್ ಪೇನ್ ಬರ್ತಿರುತ್ತೆ because of your growing liver. ಈ ಫ್ಯಾಟಿ ಲಿವರ್ನ ಹೆಂಗ್ ಡಯಾಗ್ನೋಸ್ ಮಾಡ್ತೀರಿ? ಫ್ಯಾಟಿ ಲಿವರ್ ಡಯಾಗ್ನೋಸ್ ಮಾಡೋದು ತುಂಬಾ ಸಿಂಪಲ್. ಒಂದು ಎಲ್ ಎಫ್ ಟಿ ಮಾಡ್ತೀವಿ, ಅಲ್ಟ್ರಾಸೌಂಡ್ ಮಾಡ್ತೀವಿ, ವೆರಿ ಸಿಂಪಲ್. ಒಂದೊಂದ್ ಸೈಡ್ ಫೈಬ್ರೋ ಸ್ಕ್ಯಾನ್ ಕೂಡ ಅಂತ ಸಿಗುತ್ತೆ. ಫೈಬ್ರೋ ಸ್ಕ್ಯಾನು ಡೆಫಿನೆಟಿವ್ ಡಯಾಗ್ನೋಸಿಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ ಇದು fatty liver serious. First of all fatty liver, yes, serious ಆಗೋ ಚಾನ್ಸಸ್ ಇರುತ್ತೆ, because it can lead to jaundice, it can lead to cirrhosis, and also it can lead to liver failure also in some patients. And is it reversible? Yes, it is definitely reversible if you catch it early. ಹೆಂಗೆ? ಬೇಸಿಕಲಿ ನ್ಯಾಚುರಲಿ ಏನೇನು ಮಾಡ್ಬೋದು ಹೇಳ್ತೀನಿ. First avoid eating junk foods, especially processed Sprite, Coke, Maaza ಇದೆಲ್ಲ ಪ್ಲೀಸ್ ಕುಡಿಬೇಡ್ರಿ. Then ಈ ಫ್ರೆಂಚ್ ಫ್ರೈಸು, ಫ್ರೈಡ್ ಐಟಮ್ಸ್ ಏನೇನು ಸಿಗುತ್ತೆ ಆಚೆ ಇದನ್ನೆಲ್ಲ ಅವಾಯ್ಡ್ ಮಾಡಿರಿ. ಆ್ಯಂಡ್ ಆಯಿಲಿ ಫುಡ್ಸ್ ಮನೇಲಿ ಏನು ತಿಂತಾರೆ, ಲೈಕ್ ಕಬಾಬು, ಬೋಂಡಾ, ಬಜ್ಜಿ, ಈ ಆಯಿಲ್ ಫ್ರೈ ಮಾಡಿರೋ ಐಟಮ್ಸ್ ಎಲ್ಲ ಪ್ಲೀಸ್ ಅವಾಯ್ಡ್ ಮಾಡಿರಿ. ಎಲ್ಲ ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ, not good for health. Then exercise, daily minimum thirty minutes walk ಮಾಡ್ರಿ, this will help you a lot. Liver friendly foods ತಿನ್ರಿ, ಲೈಕ್ ಫಾರ್ ಎಕ್ಸಾಂಪಲ್ ಓಟ್ಸು, ಆಮೇಲೆ ಫೈಬರ್ ರಿಚ್ ಇರೋ ಫುಡ್ ಐಟಮ್ಸು, ನಟ್ಸು, ಇದೆಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ನೀರು ಕುಡೀರಿ, ನೀರು ಕೂಡ helps you to remove the toxins in your body, ತುಂಬ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಗುಳಿಗೆಗಳು ಏನೇನು ತಗೋಬಹುದು? ಗುಳಿಗೆ ಯೂಶಲಿ ನ್ಯಾಚುರಲಿ ವೈಟಮಿನ್ ಇ ಮತ್ತು ಸಿಲಿಮ್ಯಾರಿನ್ ಅಂತ ಆನ್ the counter ಸಿಗ್ತವೆ. ಇದೆರಡು helps you to fight fatty liver. ಆಮೇಲೆ ಅದು ಬಿಟ್ಟರೆ what you can do is control your sugar and cholesterol very very nicely. Like sugar medications ಅಲ್ಲಿ ಮೆಟ್ಫಾರ್ಮಿನ್, ಪಯೋಗ್ಲಿಟಜೋನ್ ಇದೆರಡು ಫ್ಯಾಟಿ ಲಿವರ್ನ ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಬಿಟ್ಟರೆ ಕೊಲೆಸ್ಟ್ರಾಲ್ ಅಟೋರ್ವಾಸ್ಟಾಟಿನ್ ಯಾವ್ದು ಕೊಡ್ತೀವಿ, this also helps you to fight off fatty liver to some extent. ಅದು ಬಿಟ್ಟರೆ ಅರ್ಸೋಡಿಯಾಕ್ಸಿ ಕೋಲಿಕ್ ಆಸಿಡ್ ಅಂತ ಬರುತ್ತೆ, ಒಬಿಚಿಕ್ ಆಸಿಡ್ ಅಂತ ಬರುತ್ತೆ. ಸೊ ಇದೆಲ್ಲ ಯೂಶಲಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದನ್ನು ನೀವು ರಿವರ್ಸ್ ಮಾಡಿದ್ರೆ ತುಂಬ ಚಲೋ ಮೊದಲಿಂದಾನೆ, or else you land up with lot of other complications. Thank you.